ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಈ ಸ್ಟೋರಿ ಏನು ಅಂತಂದರೆ, ಎಲ್ಲ ತುಂಬ ಒಳ್ಳೆ ವ್ಯಕ್ತಿ ಇದ್ದರೆ ಏನಾಗುತ್ತದೆ, ಕೆಟ್ಟ ವ್ಯಕ್ತಿ ಇದ್ದರೆ ಏನಾಗುತ್ತದೆ. ಈ ಭೂಮಿ ಮೇಲೆ ತುಂಬ ಒಳ್ಳೆ ವ್ಯಕ್ತಿದವರು ಫಾಸ್ಟಾಗಿ ಡೆತ್ ಆಗ್ತಾ ಇದ್ದಾರೆ. ಸೊ ದೇವರನ್ನೋ ಒಬ್ಬ ಇದ್ದಾನೆ, ಆ ದೇವ್ರು ಏನು ಮಾಡ್ತಾ ಇದ್ದಾನೆ ಅಂದರೆ, ಯಾರು ತುಂಬ ಒಳ್ಳೆ ವ್ಯಕ್ತಿ ಇರ್ತಾರಲ್ಲ ಅವ್ರನ್ನ ಬೇಗನೆ ಮೇಲೆ ಕರ್ಕೊಂಡು ಹೋಗ್ಬಿಡ್ತಾ ಇದ್ದಾನೆ. ಕೆಟ್ಟವ್ರನ್ನ ಇನ್ನು ಭೂಮಿ ಮೇಲೆ ಉಳಿಸ್ತಾ ಇದ್ದಾನೆ. ಯಾರು ದುಡ್ಡು ಸಂಪಾದನೆ ಮಾಡ್ತಾರೋ, ಯಾರು ಕೆಲವೊಬ್ರಿಗೆ ಮೋಸ ಮಾಡಿ, ಜನಗಳಿಗೆ ಮೋಸ ಮಾಡಿ, ಜನ ಹತ್ರ ದುಡ್ಡು ತಗೊಂಡು ಎಲ್ಲ ಬ್ಯಾಡ್ ಹ್ಯಾಬಿಟ್ ಇದ್ದವ್ರನ್ನ, ಬಹಳ ಕೆಟ್ಟವ್ರನ್ನ ಇನ್ನು ಭೂಮಿ ಮೇಲೆ ಉಳಿಸ್ತಾ ಇದ್ದಾನೆ. ಯಾರಿಗೆ ಮೋಸ ಮಾಡಲ್ದಂಗೆ ಅವ್ರ ಪಾಟಿಗೆ ಅವ್ರು ಇದ್ದು ಅವ್ರು ನಿಜಾಯಿತವಾಗಿ ಹಣ ಸಂಪಾದನೆ ಮಾಡ್ತಾ ಇದ್ದಾಗ ಅವ್ರಿಗೆ ಯಾವುದು ಕೆಟ್ಟ ಹ್ಯಾಬಿಟ್ಗಳನ್ನು ಇಲ್ಲ. ಸೊ ಅವ್ರು ನಿಜಾಯಿತವಾಗಿ ಯಾರಿಗೆ ಒಬ್ರಿಗೆ ದುಡ್ಡು ಮುಣಿಸ್ತಾ ಇಲ್ಲ, ಸೊ ಯಾರಿಗೆ ಒಂದು ರೂಪಾಯಿ ಖರ್ಚು ಮಾಡ್ತಾ ಇಲ್ಲ, ಅವ್ರು ಮಾಡಿಸ್ಕೋತಾ ಇಲ್ಲ. ಸೊ ತುಂಬ ಒಳ್ಳೆಯವಾಗಿ ಇದ್ದರೂ ಕೂಡ ಫಾಸ್ಟಾಗಿ ದೇವರು ಮೇಲೆ ಹೋಯ್ತಾ ಇದ್ದಾನೆ. ಯಾಕೆಂದರೆ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ನೋಡಿದ್ದು ಏನು ಅಂತಂದರೆ, ನಾನು ಇದು ಮೇಲೆ ಫೋಕಸ್ ಮಾಡಿದಂದರೆ, ನಿಮ್ಮ ರಿಲೇಷನ್ಸ್ಗಳಲ್ಲಿ, ನಿಮ್ಮ ಸಂಬಂಧದಲ್ಲಿ ಯಾರಾದರೂ ಒಳ್ಳೆ ವ್ಯಕ್ತಿ, ತುಂಬ ಒಳ್ಳೆ ವ್ಯಕ್ತಿ ಬಗ್ಗೆ ನೀವು ತಿಳ್ಕೊಂಡಾದರೆ ಅವ್ರು ಇನ್ನೂ ಇದ್ದಾರಾ ಹೋಗಿದಾರಾ ಅಂತ ತಿಳ್ಕೊಂಡು ನೋಡಿ. ಬಹಳ ತುಂಬ ಒಳ್ಳೆ ಒಳ್ಳೆ ವ್ಯಕ್ತಿ ಜಾಸ್ತಿ ದಿನ ಇರ್ತಾ ಇಲ್ಲ, ಬೇಗನೆ ಹೋಗ್ತಾ ಇದ್ದಾನೆ. ಅಂದರೆ ಯಾರ ಕೈಲಿಂದ ತೊಳಸ್ಕೊಂಬಲ್ದಂಗೆ, ಬಹಳ ತ್ರಾಸು ಕೊಡಲ್ದಂಗೆ ಸ್ಪಾಟ್ದಾಗಿ ಡೆತ್ ಆಗ್ತಾ ಇದ್ದಾನೆ. ಏನೋ ಒಂದು ಹಾರ್ಟ್ ಅಟ್ಯಾಕ್ ಆಗಲಿ, ಇಲ್ಲ ಏನೋ ಒಂದು ರೋಗ ಬಂದು, ಎಲ್ಲ ಯಾರಿಗೆ ಏನಂತಾರೆ, ಯಾರಿಗೆ ಕಷ್ಟ ಕೊಡಲ್ದಂಗೆ ಫಾಸ್ಟಾಗಿ, ಯಾರಿಗೆ ತೊಂದರೆ ಕೊಡಲ್ದಂಗೆ ಅವ್ರು ತುಂಬ ಏನಂತಾರೆ, ಕೆಲವೊಬ್ಬರು ಪೂರ ವಯಸ್ಸಾಗ್ತಾ ಇದ್ರು ಕೂಡ ಅವ್ರನ್ನ 1 2 ಎಲ್ಲನ ಮಾಡಿಬಿಟ್ಟು ಬೇಜಾರು ಅನಿಸ್ತದೆ ನೋಡ್ರಿ. ಆ ಥರ ಇಲ್ದಂಗೆ ಒಳ್ಳೆ ವ್ಯಕ್ತಿ ಏನು ಮಾಡ್ತದಂದ್ರೆ, ಸ್ಪಾಟಿನಾಗೆ ಒಂದು ನೀರು ಕೊಡಂಗ ಅವ್ರು ಖರ್ಚು ತಗೊಂಬಂದಂಗೆ ಸ್ಪಾಟಾಗಿ ಡೆತ್ ಆಗ್ತಾ ಇದ್ದಾರೆ ಒಳ್ಳೆಯವ್ರನ್ನ. ಕೆಟ್ಟವ್ರನ್ನ ಏನು ಮಾಡ್ತಾರೆ, ತುಂಬ ದಿನ ಉಳಿಸ್ತಾ ಇದ್ದಾನೆ ದೇವರು. ಅವ್ರನ್ನ ಎಲ್ಲ 1 2 ಎಲ್ಲನ ಅವ್ರನ್ನೇ ನೋಡ್ಕೊಂಡು ನೋಡ್ಕೊಂಡು ಇವ್ರು ಯಾವಾಗ ಹೋಗಬೇಕು ಅಂತ ಕಾಯ್ತಾ ಇರ್ತಾರೆ. ಅವ್ರು ಮಾಡೋರು, ಕೆಲಸ ಮಾಡೋರು ಎಲ್ಲ ಅವ್ರ ಮಕ್ಕಳು. ಸೊ ಆ ಥರ ಇದ್ದರೆ ಅದು ಕೆಟ್ಟವ್ರು ಅಂತ ಅನ್ಕೋಬಹುದು. ಬಟ್ ಒಳ್ಳೆಯವ್ರನ್ನ ಯಾವತ್ತೂ ಆ ಥರ ತುಂಬ ಕಷ್ಟನೂ ಕೊಡ್ತಾ ಇಲ್ಲ ದೇವರು. ಯಾರಿಗೆ ತೊಳಸ್ಕೊಂಬಲ್ದಂಗೆ ಫಾಸ್ಟಾಗಿ ದೇವ್ರ ಮೇಲೆ ತೊಗೊಂಡು ಹೋಗ್ತಾ ಇದ್ದಾನೆ. ಅದು ಏನೋ ಗೊತ್ತಿಲ್ಲ. ನಾನು ನಿಗಮ ಮಾಡಿದ್ದು ಅದೇ, ತುಂಬ ಒಳ್ಳೆ ವ್ಯಕ್ತಿನ ನಾನು ನಮ್ಮ ರಿಲೇಷನ್ಸ್ನಲ್ಲಿ ಆಗಲಿ, ಇಲ್ಲ ಫ್ರೆಂಡ್ಶಿಪ್ನಲ್ಲಿ ಆಗಲಿ, ನಾನು ಸುತ್ತಮುತ್ತ ಜನಗಳ ಹತ್ರ ನೋಡಿ ತಿಳ್ಕೊಂಡಿದ್ದೇನೆ. ಒಳ್ಳೆ ವ್ಯಕ್ತಿ ಯಾರು ಇರ್ತಾರಲ್ಲ, ಯಾಕೆ ಕೆಟ್ಟ ಹ್ಯಾಬಿಟ್ ಇಲ್ದವರು, ಯಾರಿಗೂ ಒಂದು ರೂಪಾಯಿ ಮೋಸ ಮಾಡಲ್ದವರು, ತುಂಬ ಒಳ್ಳೆ ವ್ಯಕ್ತಿ ಅನ್ಕೋರು. ಒಳ್ಳೆ ವ್ಯಕ್ತಿ ಅಂದರೆ ಹೇಗಿರ್ತಾರೆ ನಿನ್ನ ಮನಸ್ಸಿಗೆ? ಇವತ್ತು ನಾನು ಒಳ್ಳೆ ವ್ಯಕ್ತಿನ ಕೆಟ್ಟ ವ್ಯಕ್ತಿ ನಿನ್ನೇನು ಕೇಳ್ಕೊಂಡು ನೋಡು. ಯಾರಿಗಾದ್ರೂ ಒಂದು ರೂಪಾಯಿ ಮುಡಿಸಿದ್ಯಾ, ಯಾವ್ದಾದ್ರು ಒಂದು ರೂಪಾಯಿ ನೀನು ಏನಂತಾರೆ ಮೋಸ ಮಾಡಿದೀಯಾ? ಒಳ್ಳೆ ವ್ಯಕ್ತಿ ಅನ್ನೋದು ನಿನ್ನ ಮನಸ್ಸಿಗೆ ಭಾವನೆ ಗೊತ್ತಿರ್ಬೇಕು ಅಷ್ಟೇ. ಪ್ರತಿಯೊಬ್ಬರು ಸತ್ತಾಗಿ ಎಲ್ಲರೂ ಒಳ್ಳೆಯರ್ ಅಂತಾರೆ, ಬಟ್ ಒಳ್ಳೆಯವರು ಯಾರು ಅಂತ ನಿನ್ನ ಮನಸ್ಸಿಗೆ ಗೊತ್ತಾಗಿದ ಮೇಲೆ ಅದು ಒಳ್ಳೆಯವನು ಅಂತ ಅನ್ಸುತ್ತೆ. ಎಲ್ಲರ ಹತ್ರ ಒಳ್ಳೇದು ಇರೋಕ್ಕೆ ಸಾಧ್ಯವಿಲ್ಲ. ಕೆಲವೊಬ್ಬರು ನೀವು ಒಳ್ಳೆಯವರು ಇದ್ರೆ ಬೈತಾ ಇರ್ತಾರೆ. ಯಾರಿಗೂ ನೀವು ನೋಡಿ ತಿಳ್ಕೊಂಡ್ರಿ, ತುಂಬ ಒಳ್ಳೆಯವರಾಗಿದ್ರು ಕೂಡ ಜನಗಳು ಬೈತಾನೆ ಇರ್ತಾರೆ. ಸೊ ಅದಲ್ಲ ಒಳ್ಳೇದಂದ್ರೆ. ಸೊ ಯಾರಿಗೆ ಒಂದು ರೂಪಾಯಿ ಮೋಸ ಮಾಡದಂಗೆ, ಅವ್ರು ನಿಜಾಯಿತವಾಗಿದ್ದು, ಯಾವುದು ಕೆಟ್ಟ ಚಟ ಇಲ್ದಂಗೆ, ಎಲ್ಲ ಚೆನ್ನಾಗಿದ್ರೂ ಕೂಡ ಸ್ಪಾಟ್ನಾಗಿ ಡೆತ್ ಆಗ್ತಾ ಇದ್ದಾರೆ. ಹಾರ್ಟ್ ಅಟ್ಯಾಕ್ ಅಂತ, ಆ ರೋಗ ಅಂತ, ಈ ರೋಗ ಅಂತ. ಯಾಕೆ ದೇವ್ರು ಈ ಥರ ಮಾಡ್ತಾ ಇದ್ದಾನೆ ಅಂತಂದರೆ, ಒಳ್ಳೆಯವರಿಗೆ ಬೇಗ ಸಾವು ಕೊಡ್ತಾ ಇದ್ದಾನೆ. ಯಾಕಂದ್ರೆ ಯಾರ ಕೈಲಿಂದ ತೊಳಸ್ಕೊಂಬಲ್ದಂಗೆ, ಮಕ್ಕಳ ಕೈಲಿಂದ, ಅಯ್ಯೋ ಇವ್ನು ಮಾಡಿ ಮಾಡಿ ಸಾಕಾಯಿತು, ಇವ್ರು ಯಾವಾಗ ಸಾಯ್ತಾನೆಪ್ಪ, ಇವ್ರು ಸತ್ತೋದ್ರೆ ಜಲ್ದಿ ಬೇಗ ಸತ್ತೋಗ್ಬೇಕು, ಇವ್ರು ಮಾಡಿ ಮಾಡಿ ಸಾಕಾಗಿದೆ ಅಂತ ಅನ್ಸ್ಕೊಂಬಲ್ದಂಗೆ, ಒಂದು ಚಾರ್ ನೀರು ಕುಡಿಯೋದಂಗೆ, ಯಾರಿಗೆ ತ್ರಾಸ ಕೊಡಲ್ದಂಗೆ ಬೇಗ ಹೋಗ್ತಾ, ಬೇಗ ಡೆತ್ ಆಗ್ತಾ ಇದ್ದಾರೆ. ದೇವ್ರು ಆ ಥರ ಹೋಯ್ತಾ ಇದ್ದಾರೆ. ನಾನು ನಿಗಾ ಮಾಡಿದ್ದು ಅದೇ, ಒಳ್ಳೆಯವ್ರನ್ನ ಬಹಳ ಬೇಗ ಹೋಯ್ತಾ ಇದ್ದಾನೆ. ಬಟ್ ಕೆಟ್ಟವ್ರನ್ನ ಮಾತ್ರ ತುಂಬ ಪೂರ ವಯಸ್ಸಾದ್ರೂ ಕೂಡ ಅವ್ರು ಒಂದು ಎರಡು ಎಲ್ಲ ಅವ್ರಿಗೆ ಮಾಡಿ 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 ಏನಂದ್ರೆ ಸೊಸಿ ಮಕ್ಕಳು ಅವರೆಲ್ಲ ಮಾಡಿ ಯಾವಾಗ ಸಾಯ್ತಾರಪ್ಪ, ಈ ಸಾಯೋದು ನೋಡ್ತಾ ಇರ್ತಾರೆ ಕೆಲವೊಬ್ರು. ಯಾಕೆ ಅದು ಬೇಜಾರಾಗುತ್ತೆ ಅವ್ರಿಗೆ, ಮಾಡಿ ಮಾಡಿ ಸಾಕಾಗ್ತದೆ ನೋಡಿ, ಅಯ್ಯೋ ಬೇಗ ಸತ್ರ ಗುಣ ಇತ್ತಲ್ಲಪ್ಪ ಅನ್ಕೋತಾರೆ ನೋಡಿ. ಅದು ಕೆಟ್ಟೋರು ನಾನು ನೋಡಿದ ಅಂದ್ರೆ ಕೆಟ್ಟೋರು ತುಂಬ ಆ ವಯಸ್ಸಾಗ್ತಾರಾಗ ಇರ್ತಾರೆ. ಅಂದರೆ ಎಲ್ಲರಿಗೂ ಹೇಳ್ತಾ ಇಲ್ಲ, ಬಟ್ ಕೆಲವೊಬ್ಬರು ಇರ್ತಾರೆ ಅಷ್ಟೇ. ಇದು ಒಳ್ಳೆಯವರು ಅಂತ ನಾನು ಅನಿಸಿದ್ದು ನಾನು ಹೇಳ್ತಾ ಇದ್ದೀನಿ. ಒಳ್ಳೆಯವರು ಮಾತ್ರ ಬಹಳ ಬಹಳ ಡೆತ್ ಆಗಿದ್ದಾರೆ ಸ್ಪಾಟಾಗಿ, ಏನಾದ್ರು ಜಾಸ್ತಿ ದಿನ ಉಳಿದಿಲ್ಲ, ಯಾರಿಗೆ ತೊಳಸ್ಕೊಂಡಿಲ್ಲ, ಮಕ್ಕಳ ಕೈಲಿ ಅಂತ ಯಾರಿಗೆ ಮಾಡಿಸ್ಕೊಂಡಿಲ್ಲ. ಅರ್ಥ ಆಯ್ತಾ? ಸೊ ದೇವರ ಏನಾಗುತ್ತೆ ಅಂದರೆ ಒಳ್ಳೆಯವ್ರನ್ನ ಬೇಗ ಹೋಯ್ತಾನೆ ಅಂತ ನಾನು ಅನ್ಸಿತ್ತು ನೋಡಿ ಅಷ್ಟೇ. ಕೆಟ್ಟವ್ರನ್ನ ಇನ್ನೂ ಜಾಸ್ತಿ ದಿನ ಉಳಿಸ್ತಾ ಇದ್ದಾನೆ ದೇವ್ರು. ಮೋಸ ಮಾಡಿದವ್ರನ್ನ, 10 ಜನಕ್ಕೆ ಮೋಸ ಮಾಡಿ ದುಡ್ಡು ಸಂಪಾದನೆ ಮಾಡಿದವ್ರನ್ನ, ಕೆಟ್ಟ ಕೆಲಸಗಳು ಮಾಡಿದವ್ರನ್ನ, ಕೆಟ್ಟ ಗುಣಗಳು ಇದ್ದವ್ರನ್ನ ತುಂಬ ತುಂಬ ಬಿಂದಾಸಾಗಿ ಹ್ಯಾಪಿಯಾಗಿ ಬಿಲ್ಡಿಂಗ್ ಕಟ್ಕೋತಾ ಎಂಜಾಯ್ ಮಾಡ್ಕೋತಾ ಇದ್ದಾರೆ. ಬಟ್ ಯಾರು ಒಳ್ಳೆಯವರಾಗಿರ್ತಾರಲ್ಲ ಅವ್ರು ಬೇಗನೆ ಹೋಗ್ತಾ ಇದ್ದಾರೆ. ಸೊ ಏನೋ ಗೊತ್ತಿಲ್ಲ, ಬಟ್ ದೇವರು ಅದೇ ರೀತಿ ಮಾಡ್ತಾ ಇದ್ದಾನೆ. ಸೊ ಕೆಲವು ಸಲ ಹಂಗೆ ಅನಿಸುತ್ತು. ಸೊ ಇದು ನಿಮ್ಮ ಮನಸ್ಸಿಗೆ ಏನು ಅನಿಸಿದೆ ಅಂತ ನೀವೇ ಹೇಳಬೇಕು. ಸೊ ನನಗೆ ಅನಿಸಿದ್ದು ನಾನು ಹೇಳಿದ್ದೀನಿ. ಈ ಸ್ಟೋರಿ ನೀವು ಪೂರ್ತಿಯಾಗಿ ಕೇಳಿದವರಿಗೆ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much.